ಓಂ ಗಂ ಗಣಪತಾಯೇ ನಮಃ ಶ್ರೀ ಗುರುದೇವ ರುದ್ರಾಯ ನಮಃ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಪ್ರಕಾಶ್ ಇಂದು ನಾನು ನಿಮಗೆ ತುಂಬ ಸರಳವಾದ ಒಂದು ವಶೀಕರಣ ಯಂತ್ರ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ ಈ ಯಂತ್ರನ ಬರೆದು ಇಪ್ಪತ್ತೊಂದು ಸಾರಿ ನೀವು ಹೇಳಿಬಿಟ್ಟು ಜೇಬಲ್ಲಿ ಇಟ್ಕೊಂಡ್ರೆ ಸಾಕು ನಿಮಗೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ ನೀವೇನು ಮಾಡಬೇಕು ಅಂತ ಅಂದರೆ ಫಸ್ಟು ಮೊದಲನೇದಾಗಿ ಬಿಳಿ ಹಾಳೆ ಮತ್ತು ಒಂದು ಪೆನ್ನು ಮತ್ತು ಅವ್ರ ಹೆಸರು ನಿಮಗೆ ಗೊತ್ತಿರಬೇಕು ಸ್ನೇಹಿತರೆ ಈ ಮೂರು ವಸ್ತು ಇದ್ದರೆ ನೀವು ಇಷ್ಟಪಟ್ಟವರು ನಿಮ್ಮ ಹೊಸ ಆಗ್ತಾರೆ ಸ್ನೇಹಿತರೆ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಕೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ ಏಕೆಂದರೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದು ಎಲ್ಲರಿಗೂ ಮುಂಚೆ ನಿಮಗೆ ಬಂದು ಸೇರಬೇಕು ಬನ್ನಿ ಸ್ನೇಹಿತರೆ ಇದನ್ನು ಯಾವ ರೀತಿ ಮಾಡಬೇಕು ಹೇಗೆ ತಿಳ್ಕೊಳ ಫಸ್ಟು ಬಿಳಿಯ ಹಾಳೆ ಮೇಲೆ ನಾನು ಏನು ಚಕ್ರ ಕೊಟ್ಟಿದ್ದೀನೋ ಒಂದು ಅದು ಡಿಸ್ಪ್ಲೇ ಮೇಲೆ ಕೊಡ್ತಾ ಇದ್ದೀನಿ ಅದೇ ರೀತಿ ನೀವು ಬರೀಬೇಕು ಸ್ನೇಹಿತರೆ ಬರೆದ್ಬಿಟ್ಟು ಅದರ ನಾಲ್ಕು ದಿಕ್ಕಿಗೂ ಹೆಸರು ಅಂತ ಕೊಟ್ಟಿದ್ದೀನಿ ಆ ಹೆಸರಿನ ಪ್ಲೇಸ್ನಾಗ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಬರಿಬೇಕಾಗುತ್ತೆ ಅಷ್ಟು ಬರೆದು ಆದ ಮೇಲೆ ದೇವರ ಮನೆಯಲ್ಲಿಟ್ಟು ಅದಕ್ಕೆ ಪೂಜೆ ಮಾಡಿ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಇವಾಗ ನಾನು ಏನು ಹೇಳ್ತೀನೋ ಮಂತ್ರ ಆ ಮಂತ್ರನ ನೀವು ಸತತವಾಗಿ ನೂರ ಎಂಟು ಸಾರಿ ಏಳು ದಿನ ಕ್ರಿಯೆ ಮಾಡಬೇಕು ಸ್ನೇಹಿತರೆ ದೇವ್ರ ಮನೆಯಿಂದ ಏಳು ದಿನ ತನಕ ಆ ಪೇಪರ್ನ ತೆಗಿಬಾರ್ದು ಸ್ನೇಹಿತರೆ ಅಲ್ಲೇ ಇರಬೇಕು ಹಾಳೆ ಏಳು ದಿನ ಈ ಮಂತ್ರ ಆದ ಮೇಲೆ ಎಂಟನೆಯ ದಿನ ನೀವು ಆ ವ್ಯಕ್ತಿನ ಮೀಟ್ ಮಾಡಬೇಕು ಅಂದರೆ ಇಲ್ಲ ನಿಮ್ಮ ಎದುರುಗಡೆ ಮೀಟ್ ಮಾಡೋಕ್ಕೆ ಸಿಗಕ್ಕೆ ಹೋಗ್ತಾ ಇದ್ದರೆ ಅಂಥ ಟೈಮಿನಲ್ಲಿ ಆ ಯಂತ್ರಕ್ಕೆ ಇಪ್ಪತ್ತ ಒಂದು ಸಾರಿ ಈ ಮಂತ್ರನ ಹೇಳಿ ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡು ಹೋದರೆ ಸಾಕು ಸ್ನೇಹಿತರೆ ಅವ್ರು ನಿಮ್ಮ ವಶೀಭೂತರಾಗ್ತಾರೆ ಅದಕ್ಕೆ ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ ಮಂತ್ರನೂ ಕೂಡ ನಾನು ಡಿಸ್ಪ್ಲೇ ಮೇಲೆ ಕೊಡ್ತಾ ಇದ್ದೀನಿ ಓಂ ಷಣ್ಮುಖಾಯ ವಶೀಕರಣ ಮಹಾತ್ಮನೆ ರೀಂ ಕ್ಲೀಂ ಅಮ್ಮುಖಿ ವಶೀಕರಾಯ ಶ್ರೀಂ ರೀಂ ಕ್ಲೀಂ ವಶೀಕರಾಯ ಸಾಂ ಸರ್ವಗ್ರಹ ವಶೀಕರಾಯ ಸಂ ಸಂ ವಶೀಕರ ಸುಬ್ರಹ್ಮಣ್ಯಂ ಫಟ್ ಸ್ವಾಹ ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ ಓಂ ವಶೀಕರಣ ಮಹಾತ್ಮನೆ ರೀಂ ಕ್ಲೀಂ ಅಮ್ಮುಕಿ ಶ್ರೀಂ ರೀಂ ಕ್ಲೀಂ ವಶೀಕರಾಯ ಸಾಂ ಸರ್ವಗ್ರಹ ವಶೀಕರಾಯ ಸಂ ವಶೀಕರ ಸುಬ್ರಹ್ಮಣ್ಯಂ ಫಟ್ ಸ್ವಾಹ ಈ ಥರ ಮಾಡಿ ಸ್ನೇಹಿತರೆ ಮೊದಲಿಗೆ ಏಳು ದಿನ ಸತತವಾಗಿ ಮಾಡಿ ಇದನ್ನು ಈ ಕ್ರಿಯೆನ ನೀವು ಮಂಗಳವಾರದಿಂದ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಮಂಗಳವಾರ ತನಕ ಮಾಡಿ ಸ್ನೇಹಿತರೆ ಆಮೇಲೆ ನೆಕ್ಸ್ಟು ಅದನ್ನು ಯಾವಾಗ ಮೀಟ್ ಮಾಡೋಕ್ಕೆ ಹೋಗ್ತೀರೋ ಆವಾಗ ಅದನ್ನು ಫೋಲ್ಡ್ ಮಾಡಿ ನಿಮ್ಮ ಜೇಬಲ್ಲಿ ಇಟ್ಕೊಂಡು ಹೋಗಿ ಸ್ನೇಹಿತರೆ ಇಪ್ಪತ್ತೊಂದು ಸಾರಿ ಹೇಳಿಬಿಟ್ಟು ಆ ಪೇಪರಿಗೆ ಆ ಹಾಳೆಗೆ ಯಂತ್ರ ಇರುವ ಹಾಳೆಗೆ ಅಂತ ಮೂರು ಸಾರಿ ಹೂದ್ಬಿಟ್ಟು ಅವ್ರ ಮುಂದೆ ಹೋಗಿ ನಿಲ್ಲಿ ಸ್ನೇಹಿತರೆ ನೀವು ಹುಷಿ ಭೂತರಾಗ್ತಾರೆ ಇಲ್ಲ ನಮಗೆ ಅದನ್ನು ಪೇಪರ್ಲಿಟ್ಕೊಳ್ಳೋಕ್ಕಾಗಲ್ಲ ಪೇಪರ್ ಹರಿದೋಗುತ್ತೆ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇರೋರು ಒಂದು ಬೆಳ್ಳಿಯ ತಾಯಿತ ತಗೊಂಡು ಆ ತಾಯಿತದೊಳಗೆ ಅದನ್ನ ಹಾಕ್ಬಿಟ್ಟು ರೊಟ್ಟೆಯಲ್ಲಿ ಲಕ್ಕತ್ತಲ್ಲಿ ಹೋಗಿ ಇಟ್ ಪರ್ಮನೆಂಟಾಗಿ ಇಟ್ಕೊಳ್ಳಿ ಸ್ನೇಹಿತರೆ ಅವ್ರು ನಿಮ್ಮ ಜೊತೆ ಪರ್ಮನೆಂಟಾಗಿರ್ತಾರೆ ಸ್ನೇಹಿತರೆ ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ ನಮಸ್ಕಾರ